ನಮಸ್ಕಾರ, ಶುಭ ಸಂಜೆ. ನನ್ನ ಪ್ರಸ್ತುತಿ ಬಂಡಾಯಣ. ಅತ್ತೆ, ರಾತ್ರಿ ನೀವು ಇಲ್ಲೇ ಮಲಗಿದ್ರಾ ಎನ್ನುತ್ತಾ ಚರವಾಣಿಯಲ್ಲಿ ಯಾರೊಂದಿಗೋ ಮಾತನಾಡಿಕೊಂಡೇ ಮಯೂರಿಯಂತೆ ಬಳುಕುತ್ತಾ ಬಂದಳು ಲಲನೆ ಲತಾ. ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಆಗತಾನೇ ನಿದ್ರಾದೇವಿಯನ್ನು ಆಲಂಗಿಸಿದ್ದ ಸ್ಮಿತಾ ಶಬ್ದ ಕೇಳಿ ಕೈಯುಜ್ಜಿಕೊಂಡು ಬಾಲ್ಯದಲ್ಲಿ ತನ್ನಮ್ಮ ಹೇಳಿಕೊಟ್ಟಿದ್ದ ಕರಾಗ್ರೇ ವಸತೆ ಮನದಲ್ಲೇ ಪಠಿಸಿ ಆ ಹೆಂಗಸನ್ನು ಸ್ವಲ್ಪ ಶಪಿಸಿ ಕಣ್ತೆರೆದು ನೋಡಿದಳು. ರಾತ್ರಿ ಯಾರೇ ಬಂದ್ರೂ ಏನೇ ಕೇಳಿದ್ರೂ ಗೋರ್ಕಲ್ಲ ಮೇಲೆ ಮಳೆ ಸುರಿದಂತೆ ನಿರ್ವಿಕಾರವಾಗಿ ಬಂಡೆಗಲ್ಲಿನ ತರಹ ಹೇಳಿದ್ದನ್ನೇ ಹೇಳುತ್ತಾ ಇದ್ದಳು ಎದುರುಗಡೆ ಮಲಗಿದ್ದ ಚಾಣಾಕ್ಷೆ ಅಜ್ಜಿ. ಈಗ ನೋಡಿದ್ರೆ ದುತ್ತೆಂದು ಎಲ್ಲಿಂದ ಪ್ರತ್ಯಕ್ಷವಾದಳು ಈ ಹುಡುಗಿ ಎಂದು ಆಶ್ಚರ್ಯ ಸ್ಮಿತಾಳಿಗೆ. ಚಿಂತೆ ಇಲ್ಲದವನಿಗೆ ಸಂತೆಯಲ್ಲೂ ನಿದ್ದೆ ಎನ್ನುವ ಗಾದೆ ಮಾತಿನಂತೆ ತನ್ನೆದುರು ಸುತ್ತಮುತ್ತ ಮಲಗಿದ್ದವರ ಗೊರಕೆಯ ಗುಟುರಿನ ಶಬ್ದದಿಂದ ಸೂಕ್ಷ್ಮ ಜೀವಿಯಾದ ಸ್ಮಿತಾ ಜಾಗರಣೆ ಮಾಡಿದ್ಲು. ಅಷ್ಟೇ ಸಾಲದು ಎನ್ನುವಂತೆ ಅವಳಿಗೆ ಅರಿಯದಂತೆ ಭಯ ಬೇರೆ ಕಾಡುತ್ತಿತ್ತು. ಮಧ್ಯರಾತ್ರಿಯ ಸುಮಾರು 2 ಗಂಟೆಯವರೆಗೂ ಜನನಿಯಂತ್ರಣ ಕಾರ್ಯ ಕೈಗೊಂಡಿದ್ದಳು. ಅದರಲ್ಲಿ ಕೊಂಚವಾದರೂ ನಿದ್ರೆ ಮಾಡಿ ಸಿಡಿಯುತ್ತಿರುವ ತಲೆನೋವಿನಿಂದ ಮುಕ್ತಿ ಪಡೆಯುವ ಅವಳ ಸ್ವಾರ್ಥವೂ ಸೇರಿತ್ತು. ತಮ್ಮ ಪ್ರಯಾಣಕ್ಕೆ ರೈಲಿನಲ್ಲಿ ಒಂದು ತಿಂಗಳ ಮೊದಲೇ ಟಿಕೆಟ್ ಬುಕ್ ಮಾಡಿದ್ದು, ಮಲಗಿ ಹೋಗುವ ವ್ಯವಸ್ಥೆ ಸಹ ನಿಶ್ಚಯವಾಗಿದೆ ಎಂದು ಮಂತ್ರಾಲಯದಲ್ಲಿ ರಾಯರ ದರ್ಶನ ಮಾಡಿಕೊಂಡು ಸಂತೋಷವಾಗಿ ರೈಲು ನಿಲ್ದಾಣಕ್ಕೆ ಬಂದಿದ್ದರು ನವಗ್ರಹಗಳು. ಅಯ್ಯೋ, ನವಗ್ರಹಗಳಲ್ಲ, ಸ್ಮಿತಾಳು ಸೇರಿದಂತೆ 9 ಜನರು, ವಿಭಿನ್ನ ಸ್ವಭಾವಗಳು, ಆಲೋಚನೆಗಳುಳ್ಳ ಅವರನ್ನೆಲ್ಲ ಒಂದುಗೂಡಿಸಿತ್ತು ಸಂಬಂಧ ಎನ್ನುವ ಸರಪಳಿ. ಗಂಡ ಬಾಲಾಜಿಗೆ ಫೋನ್ ಮಾಡಿದ್ರೆ ನೇರವಾಗಿ ನನಗೇ ಫೋನ್ ಮಾಡ್ಬೇಕಾಗಿತ್ತು, ನಾನ್ ತಾನೇ ಮಾಡ್ಬೇಕು ಎಂದು ಉದ್ಗಾರ ತೆಗೆಯುವ, ಎಲ್ಲವನ್ನೂ ತಾನೇ ಮಾಡುವುದು, ಕೋಳಿ ಕುಗ್ದೇ ಇದ್ರೆ ಬೆಳಗಾಗೋದಿಲ್ಲ ಎಂದುಕೊಂಡಿರುವ ಊರಿಗೊಬ್ಳೇ ಪದ್ಮಾವತಿ. ಈರುಳ್ಳಿ, ಕ್ಯಾರೆಟ್, ಮಸಾಲೆ ಎಲ್ಲವನ್ನೂ ಹಾಕಿ ಚುರುಮುರಿ ಮಾಡಿಕೊಂಡು ತಿನ್ನಲು ಅದಕ್ಕೆ ಬೇಕಾದ ಎಲ್ಲಾ ಸಿದ್ಧತೆ ನಡೆಸಿ ಒಬ್ಬೊಬ್ಬರಿಗೆ ಒಂದೊಂದು ಕೆಲಸ ಹಂಚಿದ ಮೇಡಂ ಶಾಲಿನಿ. ಫೋನ್ನಲ್ಲಿ ಮಾತಾಡಿದ್ದನ್ನ ಕೇಳಿಸ್ಕೊಂಡು, ಚುರುಮುರಿ ಅಷ್ಟೇ ಸಾಕೆ, ಅವಳು ಮಾಡೋ ಬಜ್ಜಿ ಬೋಂಡ ತುಂಬಾ ಚೆನ್ನಾಗಿರುತ್ತೆ, ಅದನ್ನೂ ಮಾಡೋದಕ್ಕೆ ಹೇಳ್ಬಿಡಿ, ಅದೇನ್ ಮಹಾ, ಒಂದ್ ಸಣ್ಣ ಸ್ಟೌವು, ಬಾಣ್ಲೆ, ಇನ್ನೊಂದೆರಡು ಪಾತ್ರೆ ತೆಗೆದುಕೊಂಡು ಹೋದ್ರೆ ಆಯ್ತು ಎಂದು ಕುಟುಕುವ ಮನೆಯ ಹಿರಿಯ ರಂಗಪ್ಪ. ಎಡಬಿಡದೆ 4 ದಿನಗಳಿಂದ ಸುರಿಯುತ್ತಿದ್ದ ಕುಂಭ ದ್ರೋಣ ಮಳೆಯಿಂದ ತುಂಬಿ ಹರಿಯುತ್ತಿದ್ದ ತುಂಗಭದ್ರಾ ನದಿಯಲ್ಲಿ ಇಳಿಯದಂತೆ ಎಚ್ಚರಿಕೆಯ ಗಂಟೆ ಮೊಳಗಿಸುತ್ತಲೇ ಇದ್ರೂ ಸಹ ಜನರು ತಮ್ಮ ಪಾಡಿಗೆ ತಾವು ನೀರಿನಲ್ಲಿ ಇಳಿದು ಸ್ನಾನ ಮಾಡುತ್ತಿದ್ದರು.
ತಟ್ಟೆ ದೋಣಿಯವರು ಸಹ ಪ್ರವಾಸಿಗರನ್ನ ಕರೆದೊಯ್ಯುತ್ತಿದ್ರು. ಎಲ್ಲರಿಗೂ ದೋಣಿಯಲ್ಲಿ ಹೋಗುವ ಆಸೆ. ಸ್ವಲ್ಪ ದೂರ ಹೋದ ತಕ್ಷಣ ಸಾಕು, ವಾಪಸ್ ಹೋಗೋಣ ಎನ್ನುವ ಸೂಚನೆ ನೀಡಿದ್ರು ಒಬ್ರು. ದೋಣಿ ನಡೆಸಿರೋಗೆ ಅಪಾಯದ ಮಟ್ಟ ತಿಳಿದಿರುತ್ತೆ, ಆದ್ರೂ ಹೇಳಿದ್ದೇ ಸಾಕು ಎಂದು ದೋಣಿಯನ್ನು ಹಿಂತಿರುಗಿಸಿದಾಗ ಮತ್ತೊಂದು ಸುತ್ತು ಹೋಗುವ ಬಯಕೆ ಕಿರಣ್ ದಂಪತಿಗಳಿಗೆ. ಎತ್ತು ಏರಿಗೆ ಇಳಿದ್ರೆ ಕೋಣ ನೀರ್ಗಿಳಿಯುತ್ತೆ ಅಂತಾರಲ್ಲ ಹಾಗೆ. ಸದ್ಯ ಯಾರ್ ಪುಣ್ಯವೋ ಏನೋ, ಆ ದಿನ ಮಳೆರಾಯ ತುಸು ವಿರಾಮ ಘೋಷಿಸಿದ್ದ. ರಾತ್ರಿ ಒಂದು ಒಳ್ಳೆಯ ಹೋಟೆಲ್ನಲ್ಲಿ ಊಟ ಮಾಡಿ ಅಲ್ಲಿನ ವಿಶೇಷ ಖಾದ್ಯಗಳನ್ನು ಸವಿಯುವ ಆಸೆ ಮೂರ್ತಿ ದಂಪತಿಗಳಿಗೆ. ದೇವಾಲಯದ ಭೋಜನ ಪ್ರಸಾದ ಸ್ವೀಕರಿಸುವ ಅಭಿಲಾಷೆ ಶಾಲಿನಿ ದಂಪತಿಗಳಿಗೆ. ಸಾಧ್ಯವಾದಷ್ಟು ಮಶಕಾಸುರರ ಕಾಟದಿಂದ ತಪ್ಪಿಸಿಕೊಳ್ಳಲು ಕೇವಲ 15 ನಿಮಿಷ ಮುಂಚಿತವಾಗಿ ರೈಲು ನಿಲ್ದಾಣಕ್ಕೆ ಬಂದಿದ್ದವರೆಲ್ಲ ಅಲ್ಲಿದ್ದ ಜನಜಂಗುಳಿಯನ್ನು ನೋಡಿ ಬೆಚ್ಚಿದರು. ರೈಲು ಸಮಯಕ್ಕೆ ಸರಿಯಾಗಿ ಬಂದರೂ ತಮ್ಮ ನಿಗದಿತ ಬೋಗಿಯನ್ನು ಹತ್ತಿ ತಮ್ಮ ಸೀಟಿನ ಬಳಿ ತಲುಪುವುದಕ್ಕೆ ಹರಸಾಹಸ ಮಾಡಬೇಕಾಯಿತು. ರೈಲಿನಲ್ಲಿ ತುಂಬಿ ತುಳುಕುವಂತಿದ್ದ ಜನರ ನಡುವೆ ಸ್ಥಳ ಮಾಡಿಕೊಂಡು ತಮ್ಮೆಲ್ಲರ ನಿಗದಿತ ಜಾಗಗಳನ್ನು ಅತಿಕ್ರಮಣ ಮಾಡಿದ್ದವರನ್ನು ಕಾಡಿ ಬೇಡಿ ತಮ್ಮ ಟಿಕೆಟ್ ತೋರಿಸಿ ಸ್ಥಳ ಬಿಡಿಸಿಕೊಳ್ಳಲು ಸಫಲರಾದರು ಕೆಲವರು. ಪಾಪ, ಸ್ಮಿತಾಳ್ ಜಾಗದಲ್ಲಿ ಮಲಗಿದ್ದ ಗುಂಡಮ್ಮ ಜಪ್ಪಯ್ಯ ಎಂದ್ರೂ ಜಾಗ ಬಿಟ್ಟುಕೊಡಲೊಪ್ಲಿಲ್ಲ. ಗುಲ್ಬರ್ಗಾದಲ್ಲಿ ನನ್ ಮಗನೇ ಬಂದು ರೈಲು ಹತ್ತಿಸಿ ನನ್ನನ್ನ ಇಲ್ಲಿ ಕೂರ್ಸ್ ಹೋಗಿದ್ದಾನೆ, ನಾನು ಫೋನ್ ತರೋದ್ ಮರ್ತ್ಬಿಟ್ಟೆ, ನನ್ ಟಿಕೆಟ್ ಫೋನಲ್ಲಿದೆ, ನೀನು ಅಲ್ಲೇ ಇದೆಯಲ್ಲಪ್ಪ, ನನ್ನ ಮಗ ನನ್ನ ರೈಲ್ ಹತ್ತಿಸ್ದಾಗ ಎಂದು ಅಲ್ಲೇ ನಿಂತಿದ್ದ ಹುಡುಗನನ್ನು ಸಾಕ್ಷಿ ಕೇಳಿದ್ಲು. ಹಾಗಲ್ಕಾಯಿ ಬೇವಿನಕಾಯಿ ಸಾಕ್ಷಿ ಎನ್ನುವಂತೆ. ಆ ಹುಡುಗನು ಬೆ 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 ಎಂದು ಕಣ್ಣು ಬಾಯಿ ಬಿಟ್ಕೊಂಡು ಎತ್ತಲೋ ನೋಡುತ್ತಾ ಇದ್ದನು. ಅಷ್ಟರಲ್ಲಿ ಸ್ಮಿತಾ ತನ್ನ ಟಿಕೆಟ್ ತೋರಿಸಿದ್ಲು. ಓಹೋ, ನಾನೆಲ್ಲೋ ಕನ್ಫ್ಯೂಸ್ ಮಾಡ್ಕೊಂಡಿರ್ಬೇಕು, ನನ್ನ ಸಂಖ್ಯೆ 68 ಎಂದಾಗ ಅಲ್ಲಿ ಮಲಗಿದ್ದ ವ್ಯಕ್ತಿ ಎದ್ದು ಜಾಗ ಖಾಲಿ ಮಾಡಿದನು. ಟಿಕೆಟ್ ತಪಾಸಣೆಗೆಂದು ಬಂದವರ ಬಳಿಯೂ ತನ್ನ ನಾಟಕದ ಪುನರಾವರ್ತನೆ ಮಾಡಿದಳು ಗುಂಡಮ್ಮ. ಟಿಕೆಟ್ ತಪಾಸಕರು ಮಗನಿಗೆ ಫೋನ್ ಮಾಡು ಅಂತ ಹೇಳಿದಾಗ ಇನ್ಯಾರೋ ತನಗೆ ಪರಿಚಯ ಎನ್ನುವಂತೆ ಅವರಿಗೆ ಮಗನಿಗೆ ಕರೆ ಮಾಡಲು ಹೇಳಿದಳು ಅಜ್ಜಿ. ಆ ವ್ಯಕ್ತಿ ಕರೆ ಮಾಡಿದಂತೆ ಮಾಡಿ ಲೈನ್ ಸಿಗುತ್ತಿಲ್ಲ ಎಂದು ಹೇಳಿದ. ನಿಂತಿರುವವರೆಲ್ಲರೂ ಬೇರೆ ಬೋಗಿಗೆ ಹೋಗಿ, ಇಲ್ದಿದ್ರೆ 350 ರೂಪಾಯಿ ಫೈನ್ ಕಟ್ಬೇಕಾಗುತ್ತೆ ಎಂದು ಎಚ್ಚರಿಸಿ ತಪಾಸಕರು ಮುಂದೆ ನಡೆದರು. ಮುಂದಿನ ನಿಲ್ದಾಣದಲ್ಲಿ ರೈಲು ನಿಂತಾಗ ಕೆಲವರು ಜಾಗ ಖಾಲಿ ಮಾಡಿದ್ರು, ಮತ್ತೆ ಕೆಲವರು ಹೊಸದಾಗಿ ಹತ್ತಿದ್ರು. ಗುಂಡಮ್ಮ ಸೀರೆಯನ್ನೇ ಮುಸುಕನ್ನಾಗಿಸಿ ಬಂಡೆಯಂತೆ ಮಲಗಿದ್ಲು.
ನಂತರ ಬಂದ ಇನ್ನೋರ್ವ ತಪಾಸಕರಿಗೆ, ನನ್ನ ಹೆಸರು ಗುಂಡಮ್ಮ, ನಿಮ್ಮ ಬಳಿಯೇ ವಿವರಗಳು ಸಿಗುತ್ತದೆಯಲ್ಲ, ನೀವೇ ನೋಡಿ ಎಂದಾಗ ಅವರು ತಮ್ಮ ಫೋನಿನಲ್ಲಿ ನೋಡಿ, ನಿಮ್ಮದು ಬೇರೆ ಬೋಗಿ, ಪರವಾಗಿಲ್ಲ, ನೀವು ಇಲ್ಲೇ ಮಲಗಿ, ನಾನು ಅಡ್ಜಸ್ಟ್ ಮಾಡ್ತೇನೆ ಎಂದು ಹೇಳಿ ಹೋದರು. ಅಜ್ಜಿ ನೆಮ್ಮದಿಯಾಗಿ ಗೊರಕೆ ಆರಂಭಿಸಿದ್ರು. ನೀನ್ ಸತ್ ಹಾಗ್ ಮಾಡು, ನಾನು ಅತ್ ಹಾಗ್ ಮಾಡ್ತೀನಿ ಎನ್ನುವ ನಾಟಕವಿರಬಹುದೇ ಈ ರೈಲಿನಲ್ಲಿ ಬರುವ ತಪಾಸಕರದ್ದು ಎನ್ನಿಸಿತು ಸ್ಮಿತಾಳಿಗೆ. ರಜಾ ದಿನಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಹೆಚ್ಚಾಗಿರುವ ಮಾರ್ಗಗಳಲ್ಲಿ ಇನ್ನೂ ಕೆಲವು ಬೋಗಿಗಳನ್ನು ಸೇರಿಸಬಹುದಲ್ಲವೇ ಆಯಾ ರೈಲ್ವೆ ವಿಭಾಗದವರು ಎಂದುಕೊಂಡರು ಅಲ್ಲಿದ್ದ ಹೆಚ್ಚಿನ ಪ್ರಯಾಣಿಕರು. ಅನಕ್ಷರಸ್ಥ ಗುಂಡಮ್ಮನ ಯಾರಿಗೂ ಬಗ್ಗದ ಬಂಡಾಯ ಪ್ರವೃತ್ತಿಯನ್ನು ನೋಡಿ, ನಾವೇನೋ ನಾಲ್ಕಕ್ಷರ ಕಲ್ತಿದ್ದೀವಿ, ಅಲ್ಪ ಸ್ವಲ್ಪ ವ್ಯವಹಾರ ಮಾಡ್ತೀವಿ, ಪಟ್ಟಣದಲ್ಲಿ ಇಂಗ್ಲೀಷು ಕಲ್ತಿದ್ದೀವಿ ಅಂತ ಇದ್ದ ಜಂಬವೆಲ್ಲ ಜರ್ರನೆ ಜಾರಿ ಹೋಯಿತು ಸ್ಮಿತಾಳಿಗೆ. ರಾತ್ರಿಯೆಲ್ಲ ತಾನೊಬ್ಳೆ ರೈಲಿನಲ್ಲಿ ಬಂದಿರುವಂತೆ ನಟಿಸಿದ ಗುಂಡಮ್ಮನಂತವರಿಂದ ತಾನಿನ್ನು ಜೀವನದಲ್ಲಿ ಕಲಿಯಬೇಕಾದ್ದು ಬಹಳ ಇದೆ ಎನ್ನುವ ಅರಿವು ಮೂಡಿತು. ಏನಪ್ಪಾ ಇವರು ಮೊನ್ಮೊನ್ನೆ ತಾನೇ ವಾಲ್ಮೀಕಿ ಜಯಂತಿ ಆಚರಿಸಿ ಎಲ್ ನೋಡಿದ್ರು ರಾಮ ರಾಮಾಯಣ ಅದು ವಿಷಯ ಕೇಳಿ ಇದೇನೋ ಬಂಡಾಯಣ ಅಂತ ಇದಾರಲ್ಲ, ಯಾವ್ದಾದ್ರೂ ಬಂಡೆ ಬಗ್ಗೆ ಹೇಳ್ತಾರೋ, ಬಂಡಾಯದ ವಿಷಯ ಹೇಳ್ತಾರೋ ಅಥವಾ ಬಂಡಿ ಬಗ್ಗೆಯೋ ಅಂತಿದ್ದ ಎಲ್ಲರ ಕುತೂಹಲಕ್ಕೆ ತೆರೆ ಇಳಿಯುತ್ತಾ ತನ್ನ ಮನೆಯ ಹಾದಿ ಹಿಡಿದಳು ಸ್ಮಿತಾ. ಧನ್ಯವಾದಗಳು.